Hi friends, welcome back to my channel. Friends, ಇವತ್ತು ಪೂಜಾ ರಂಗೋಲಿ ಹಾಕಿದ್ರದು ತುಂಬ ಸಿಂಪಲ್ಲಾಗಿ ತುಂಬಾ ಕ್ಯೂಟಾಗಿದೆ ಅಲ್ವಾ? ರಂಗೋಲಿ ತುಂಬಾ ಚೆನ್ನಾಗಿದೆ. ಹಾಗೆ ಇವತ್ತು ಈ ಡಿಸೈನ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಇದು ಬಂದು ಈ ಬ್ಲೌಸು ಕಸ್ಟಮರ್ದಲ್ಲ, ಇದು ಅಮ್ಮಗೋಸ್ಕರ ಹಾಕ್ತಾಯಿರೋದು. ತುಂಬ ಸಿಂಪಲ್ಲಾಗಿರೋವಂಥ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡೋದಕ್ಕೂ ತುಂಬಾ ಕ್ಯೂಟಾಗಿದೆಯಲ್ವ? ನೋಡಿ, ತುಂಬಾ ಇಷ್ಟ ಆಯಿತು ಈ ಡಿಸೈನ್ ಹಾಕಿದ್ಮೇಲೆ. ವಿಡಿಯೋನಲ್ಲಿ ನೋಡೋದಕ್ಕಿಂತ ಹಾಗೆ ನೋಡೋದಕ್ಕೆ ಇನ್ನೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಹಾಗೆ ಬೆಳಗ್ಗೆ ಹೊತ್ತು ಮನೆಯಲ್ಲಿದ್ದಾಗ ಮಹರ್ಷಿವಾಣಿ ನೋಡ್ತಾ ಇರ್ತೀನಿ. ತುಂಬಾ ಇಷ್ಟ ಇದು ಆನಂದ್ ಗುರೂಜಿ ಅವ್ರದ್ದು ನೋಡೋದಕ್ಕೆ. ಮೊದಲೆಲ್ಲ ಪ್ರತಿದಿನ ನೋಡ್ತಾ ಇದ್ದೆ, ಆದರೆ ಈಗ ಟೈಮ್ ಅಡ್ಜಸ್ಟ್ ಆಗ್ತಾಯಿಲ್ಲ ನಾನು. ಯಾಕಂದರೆ ಸ್ಟಿಚಿಂಗ್ ಮಾಡೋದು ಜಾಸ್ತಿ ಇದ್ದಾಗ ಬೆಳಗ್ಗೆ ಹೊತ್ತು ಶಾಪಲ್ಲಿರ್ತೀನಿ, ಒಂದೊಂದು ಸರಿ ಮನೆಯಲ್ಲಿರ್ತೀನಿ. ಆದ್ದರಿಂದ ನಾನು ಜಾಸ್ತಿ ನೋಡೋದಕ್ಕೆ ಹೋಗಲ್ಲ. ಯಾವಾಗೋ ಒಂದೊಂದು ಸರಿ ನೋಡ್ತೀನಿ. ಈಗ ಮೊದಲೆಲ್ಲ ಜಾಸ್ತಿ ನೋಡ್ತಾಯಿದ್ದೆ, ಈಗ ಅಷ್ಟೊಂದು ಟೈಮ್ ಸಾಕಾಗ್ತಾ ಇಲ್ವಲ್ಲ, ಅದರಿಂದ ನೋಡಲ್ಲ ಫ್ರೆಂಡ್ಸ್. ಹಾಗೆ ಇವತ್ತು ನಾನು ಚಿಕ್ಕಪೇಟೆಗೆ ಹೋಗ್ತಾಯಿದ್ದೀನಿ. ಒಂದಷ್ಟು ಐಟಮ್ ತೊಗೊಂಡು ಬರೋದಿತ್ತು, ಅದರಿಂದ ನಮ್ಮ ಮನೆಯವ್ರ ಜೊತೆ ಹೋಗ್ತಾಯಿದ್ದೀನಿ. ಚಿಕ್ಕಪೇಟೆಯಿಂದ ಏನೇನು ತೊಗೊಂಡ್ವಿ ಅಂತಲೂ ತೋರಿಸ್ತೀನಿ. ಶಾಪಲ್ಲಿ ಒಂದಷ್ಟು ಐಟಮ್ಸ್ ಖಾಲಿ ಆಗಿತ್ತು, ಅದರಿಂದ ತೊಗೊಂಡು ಬರೋಣ ಅಂತ ಹೋಗಿದ್ದೀವಿ ಫ್ರೆಂಡ್ಸ್. ಹಾಗೆ ಇದೊಂದು ಸ್ಯಾರಿಗೆ ಈ ಥರ ವರ್ಕ್ ಮಾಡ್ತಾಯಿದ್ದೀನಿ. ಇದು ಬಂದು ಲಂಗ ಬ್ಲೌಸ್ಗೆ. ಈ ಕಸ್ಟಮರ್ ಬಂದು ಈ ಥರ ಬೇಕು ಅಂತ ಕೇಳಿದ್ರು, ಅದರಿಂದ ನಾನು ವರ್ಕ್ ಮಾಡಿಕೊಟ್ಟಿದ್ದೀನಿ. ಇದು ಬಂದು ಮುನಿರತ್ನ ಕಸ್ಟಮರ್ದು. ಅವರು ಈ ಥರ ವರ್ಕ್ ಮಾಡಿಸ್ಕೊ ಅಂತೇಳಿ, ಈ ಥರ ವರ್ಕ್ಸ್ ಮಾಡಿ ಸ್ಟಿಚ್ ಮಾಡಿಕೊಡು ಅಂತ ಹೇಳಿದ್ದಾರೆ. ಅದರಿಂದ ನಾನು ಈ ಥರ ವರ್ಕ್ ಮಾಡಿಕೊಟ್ಟೆ. ಆಮೇಲೆ ಮುನಿರತ್ನ ಬಂದು ಈ ಥರ ಸ್ಟಿಚ್ ಮಾಡಿದ್ದಾಳೆ ಲಂಗ ಬ್ಲೌಸು. ನೋಡಿ, ತುಂಬಾ ಚೆನ್ನಾಗಿತ್ತು. ನೋಡಿ, ಇವರೇ ಮುನಿರತ್ನ ಅಂತ. ನೋಡಿ, ಫ್ರಂಟ್ ಈ ಥರ ಇದೆ, ಬ್ಯಾಕ್ ಬಂದು ಈ ಥರ ಬರುತ್ತೆ. ತುಂಬಾ ಕ್ಯೂಟಾಗಿದೆ ಅಲ್ವಾ? ಇದು ಬಂದು ಒಂದು 5 ಇಯರ್ಸ್ ಬೇಬಿದು, ತುಂಬಾ ಚೆನ್ನಾಗಿದೆ. ನೋಡಿ, ಪಫ್ ಸ್ಲೀವ್ ಇಟ್ಟಿದ್ದಾಳೆ. ಸ್ಲೀವ್ಗೆ ನಾನು ತುಂಬ ಸಿಂಪಲಾಗೆ ವರ್ಕ್ ಮಾಡಿಕೊಟ್ಟಿದ್ದೀನಿ. ಹಾಗೆ ಇವತ್ತು ಚಿಕ್ಕಪೇಟೆಯಿಂದ ನಾನು ಏನೇನು ತೊಗೊಂಡು ಬಂದೆ ಅಂತಲೂ ತೋರಿಸ್ತೀನಿ. ಒಂದಷ್ಟು ಲೈನಿಂಗ್ ಖಾಲಿ ಆಗಿತ್ತು, ಅದರಿಂದ ನಾನು ಲೈನಿಂಗ್ ತೊಗೊಂಡು ಬಂದಿದ್ದೀನಿ. ಇಷ್ಟೊಂದು ಲೈನಿಂಗ್ ಬೇಕಾ ಅನ್ಕೋಬೋದು, ಆದರೆ ನಂದು ಶಾಪ್ ಇದೆಯಲ್ವ, ತುಂಬ ಜನ ಕಸ್ಟಮರ್ಸ್ ಬಂದು ತಗೊಂಡು ಹೋಗ್ತಾರೆ. ಅದರಿಂದ ಜಾಸ್ತಿ ತೊಗೊಂಬರ್ತೀನಿ, ಎಲ್ಲ ಕಲರ್ಸು ಇಟ್ಟಿರ್ತೀನಿ. ಹಾಗೆ ಒಂದಷ್ಟು ಪ್ರೆಸ್ಸಿಂಗ್ ಬಟನು ಮತ್ತು ಹುಕ್ಸು ಎಲ್ಲ ಖಾಲಿ ಆಗಿತ್ತು. ಏನು ಖಾಲಿ ಆಗಿದೆಯೋ ಅದನ್ನು ಮಾತ್ರನೇ ತೊಗೊಂಡು ಬರ್ತೀನಿ.
ಫ್ರೆಂಡ್ಸ್, ಒಂದಷ್ಟು ಐಟಮ್ದು ಖಾಲಿ ಆಗ್ತಾ ಇರುತ್ತಲ್ಲ, ಆವಾಗ ಒಂದು ಲೀಸ್ಟಲ್ಲಿ ಬರೆದಿಕ್ಕೊಂಬಿಟ್ಟು ನಮಗೆ ನೆನಪಿರಲ್ವಲ್ಲ, ಅದರಿಂದ ಏನೇನು ಬೇಕು ಅಂದ್ಬಿಟ್ಟು ಒಂದು ಲೀಸ್ಟ್ ಬರ್ಕೊಂಡು ಹೋದರೆ ಆಗ ಈಸಿಯಾಗಿ ತೊಗೊಳ್ಬೋದು. ನೋಡಿ, ಈಗ ಫಾಲ್ ಇದು ಒಂದಷ್ಟು ಒಂದು ಅರ್ಧ ಸ್ಟಾಕ್ ಇದೆ, ಆದರೂ ಕೂಡ ಇನ್ನೊಂದಷ್ಟು ಸ್ಟಾಕ್ ತಗೊಬಂದಿದ್ದೀನಿ. ಹಾಗೆ ಸ್ಟಿಚಿಂಗ್ ಥ್ರೆಡ್ಡು ಇದು ಅಷ್ಟೇ, ಯಾವ ಕಲರ್ ಖಾಲಿ ಆಗುತ್ತೋ ಅದನ್ನು ಮಾತ್ರನೇ ತೊಗೊಂಡು ಬರ್ತೀನಿ. ಫಾಲ್ ಅಷ್ಟೇ, ಲೈನಿಂಗು ಅಷ್ಟೇ, ಒಂದು ಚಿಕ್ಕದಾಗಿರೋ ಪೀಸ್ನ ಕಟ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕಂದರೆ ಕಲರ್ಸ್ ಎಲ್ಲ ಇರೋದೇ ತೊಗೊಂಡು ಬರ್ತೀವಿ, ಇಲ್ಲಾಂದರೆ ಮರ್ತೋಗಿ ಬರ್ತೀವಲ್ಲ, ಅದರಿಂದ. ನೋಡಿ, ಇದು ಬಂದು ಲೇಸು, ಅದು ಫಸ್ಟೇ ತೊಗೊಂಡು ಬಂದಿಟ್ಟಿದ್ದೆ, ಈಗ ತೊಗೊಂಡು ಬಂದಿರೋದಲ್ಲ. ಇದು ಬಂದು ಸ್ಯಾರಿ ಕುಚ್ಚೋದು ಥ್ರೆಡ್ಡು. ನೋಡಿ, ತುಂಬ ಥ್ರೆಡ್ಸು ಖಾಲಿ ಆಗಿತ್ತು, ಅದರಿಂದ ಒಂದಷ್ಟು ಕಲರ್ಸ್ ತೊಗೊಂಡು ಬಂದಿದ್ದೀನಿ. ಇದು ಬಂದು ಸಿಗೋದೇ ಕಷ್ಟ ಲೈಟ್ ಕಲರ್ಸ್ ಎಲ್ಲನೂ, ಅದರಿಂದ ತುಂಬ ಲೈಟ್ ಕಲರ್ಸೇ ತೊಗೊಂಡು ಬಂದಿದ್ದೀನಿ ಈ ಸರಿ ಅಂತೂ. ನೋಡಿ, ಈಗ ಇದನ್ನೆಲ್ಲ ಜೋಡಿಸಿದ್ದೀನಿ. ಐಟಮ್ ಇಡೋದಕ್ಕೆ ಇನ್ನಷ್ಟು ಜಾಗ ಬೇಕು, ಆದರೆ ತುಂಬ ಚಿಕ್ಕದಾಗಿರೋದ್ರಿಂದ ಇಷ್ಟು ಮಾತ್ರನೇ ಜೋಡಿಸಿದ್ದೀನಿ. ಹಾಗೆ ಇದು ಬಂದು ಇನ್ನೊಂದು ಡಿಸೈನು. ನೋಡಿ, ಇದು ಈ ಥರ ಇದೆ. ಗ್ರೇ ಕಲರ್ ಸ್ಯಾರಿ ಬಂದು ಗ್ರೇ ಕಲರ್ ಇದೆ, ಬ್ಲೌಸು ಕೂಡ ಗ್ರೇ ಕಲರೇ ಇದೆ. ಅದರಿಂದ ಬಾರ್ಡ್ರಲ್ಲಿ ಕಾಪರ್ ಇದೆ, ಅದರಿಂದ ನಾನು ಗ್ರೇ ಮತ್ತು ಕಾಪರ್ನ ಯೂಸ್ ಮಾಡಿಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಇದು ಬಂದು ಸ್ವಲ್ಪ ಏಜ್ ಆಗಿರೋರ್ಗೆ, ಅದಕ್ಕೆ ನಾನು ಈ ಥರ ಸಿಂಪಲಾಗಿ ಈ ಥರ ಡಿಸೈನ ಸೆಲೆಕ್ಟ್ ಮಾಡಿಕೊಂಡು ಈ ಥರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಈ ಥ್ರೆಡ್ಸ್ ಎಲ್ಲ ಕಟ್ ಮಾಡಿರುವಂಥ ಥ್ರೆಡ್ಸ್ ಇದೆಯಲ್ಲ, ಇದನ್ನು ನಾನು ಈ ಫ್ರೇಮ್ ಒಳಗಡೆನೇ ಹಾಕ್ತಾಯಿರ್ತೀನಿ. ಯಾಕಂದರೆ ಮನೆಯಲ್ಲಲ್ವ ಇರೋದು ಮಿಷಿನು, ಆ ಕೆಳಗಡೆ ಹಾಕಿದ್ರೆ ಮನೆಯೆಲ್ಲ ಹರಡ್ಕೊಳ್ಳುತ್ತೆ, ಎಲ್ಲಿ ನೋಡಿದ್ರು ಥ್ರೆಡ್ಸ್ದೇ ಇರುತ್ತೆ. ಆದ್ದರಿಂದ ಫ್ರೇಮ್ ಒಳಗಡೆನೇ ಹಾಕಿಟ್ಕೋತೀನಿ, ಲಾಸ್ಟಲ್ಲಿ ಎತ್ತಿ ಬಿಸಾಡ್ತೀನಿ. ಫ್ರೆಂಡ್ಸ್, ಈಗ ಈ ಡಿಸೈನ್ ಕಂಪ್ಲೀಟ್ ಆಯಿತು. ಇದು ತುಂಬ ಸರಿ ತೋರಿಸಿದ್ದೀನಲ್ವ ಈ ಡಿಸೈನು. ಈಗಲೂ ಅಷ್ಟೇ, ಇದು ಬಂದು ಗ್ರೇ ಕಲರ್ ಅಲ್ವಾ, ಸ್ವಲ್ಪ ಲೈಟ್ ಕಲರ್ನ ಯೂಸ್ ಮಾಡಿ ಕಾಪರ್ ಯೂಸ್ ಮಾಡಿ ಈ ಥರ ಮಾಡಿದ್ದೀನಿ. ಹಾಗೆ ಇದು ಇನ್ನೂ ಒಂದು ಡಿಸೈನು. ನೋಡಿ, ಇದು ಬಂದು ಈ ಥರ ಇದೆ. ಇದು ಅಷ್ಟೇ, ಇದು ಬಂದು ಫೋರ್ತ್ ಟೈಮೇನೋ ಹಾಕ್ತಾಯಿದ್ದೀನಿ ಈ ಡಿಸೈನ್ ಬಂದು. ತುಂಬ ಸಿಂಪಲ್ ಡಿಸೈನ್ ಇದು. ಉಷಾ 450ಯಲ್ಲೂ ಹಾಕಿದ್ದೆ ಈ ಡಿಸೈನು, ಆದರೆ ಕಟ್ ವರ್ಕ್ ಇಲ್ಲ, ರೌಂಡ್ ನೆಕ್ ಇತ್ತು. ಫ್ರೆಂಡ್ಸ್, ಇದು ಬಂದು ಕಾಟೇರಮ್ಮ ದೇವಸ್ಥಾನ. ಇದು ಹೊಸಕೋಟೆ ಹತ್ರ ಇರುವಂಥ ಉಪ್ಪಾರಹಳ್ಳಿಯಲ್ಲಿರುವಂಥ ಕಾಟೇರಮ್ಮ ದೇವಸ್ಥಾನ. ನಾನು ಶಾರ್ಟ್ಸಲ್ಲಿ ಕೂಡ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ದೇವಸ್ಥಾನನೇ ಇದು. ತುಂಬಾ ಚೆನ್ನಾಗಿದೆ, ತುಂಬಾ ಪವರ್ಫುಲ್ ದೇವಸ್ಥಾನ ಇದು. ಹಾಗೆ ಈ ತಾಯಿಗೆ ಹರಕೆ ಹೊತ್ಕೊತಾರೆ, ಕುರಿ ಮತ್ತು ಕೋಳಿನ ಕಡಿಯೋದೆಲ್ಲ ಮಾಡ್ತಾರೆ ಇಲ್ಲಿ. ಇದು ಬಂದು ಭಾನುವಾರ ಮತ್ತು ಶುಕ್ರವಾರ, ಮಂಗಳವಾರ ಮಾಡ್ಬೋದು. ಆದರೆ ನಾನು ತುಂಬ ಸರಿ ಹೋದಾಗೆಲ್ಲ ಭಾನುವಾರ ಹೋಗಿದ್ದೆ, ಈ ಸರಿ ಗುರುವಾರ ಹೋಗಿದ್ದೆ. ತುಂಬಾ ಚೆನ್ನಾಗಿದೆ. ಆದರೆ ಇಲ್ಲಿನ ದೇವರು ತುಂಬಾ ಪವರ್ಫುಲ್ ದೇವರಿದು.
ಉಪ್ಪಾರಳ್ಳಿಯಲ್ಲಿರುವಂಥ ನೋಡಿ, ಇಲ್ಲೇ ಅಡ್ರೆಸ್ ಹಾಕಿದ್ದಾರೆ. ಸ್ವಲ್ಪ ಝೂಮಲ್ಲಿ ತೋರಿಸ್ತಾ ಇದ್ದೀನಲ್ವ ನೋಡಿ, ಉಪ್ಪಾರಳ್ಳಿ ಮತ್ತು ಹಾಲಹಳ್ಳಿ ಅಂತ ಬರೆದಿದ್ದಾರೆ. ಕಾಟೇರಮ್ಮ ದೇವಸ್ಥಾನ ಇದು. ನಾವು ಕಂಬಳೀಪುರ ಕಾಟೇರಮ್ಮಗೆ ಹೋಗ್ತೀವಲ್ಲ, ಅಲ್ಲೇ ಈ ದೇವರು ಕೂಡ ಇರೋದು. ಅಲ್ಲಿಂದ ಹತ್ರನೇ, ಸ್ವಲ್ಪ ದೂರ ಆಗುತ್ತೆ ಅಷ್ಟೇ ಫ್ರೆಂಡ್ಸ್. ಹಾಗೆ ಉಷಾ 450ಯಲ್ಲಿ ನಾನು ಹ್ಯಾಂಡ್ಗೆ ಈ ಥರ ಬುಟ್ಟಾಸ್ ಹಾಕ್ತಾಯಿದ್ದೀನಿ. ಈ ಮಿಷಿನಲ್ಲಿ ವರ್ಕ್ ಮಾಡಿ ತುಂಬ ದಿನ ಆಯಿತು. ಅದಕ್ಕೆ ಇವತ್ತು ನಾನು ಹ್ಯಾಂಡ್ಗೆ ಈ ಥರ ಫ್ಲವರ್ಸ್ನ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗೆ ಬೇಕು ಅಂತ ಹೇಳಿದ್ರು ಕಸ್ಟಮರ್ದು. ಅದಕ್ಕೆ ಸ್ಲೀವ್ಗೆ ಈ ಥರ ಬುಟ್ಟಾಸ್ ಹಾಕಿ ಅಂತ ಹೇಳಿದ್ರು. ಚಿಕ್ಕ ಚಿಕ್ಕದು ಒಂದು ಬುಟ್ಟಾಸ್ ಹಾಕಿ ಸಾಕು ಅಂದರು. ಅದಕ್ಕೆ ಸ್ಲೀವ್ಗೆ ನಾನು ಈ ಥರ ಬುಟ್ಟಾಸ್ ಹಾಕ್ತಾಯಿದ್ದೀನಿ. ಅದಕ್ಕೆ ಇವತ್ತು ಉಷಾ 450ಯಲ್ಲಿ ಹಾಕ್ತಾಯಿದ್ದೀನಿ. ಫ್ರಂಟು ಮತ್ತು ಬ್ಯಾಕ್ ಬಂದು ಸಿಂಗಲ್ ಹೆಡ್ ಮಿಷಿನಲ್ಲೇ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು 2 ಟೈಮ್ಸ್ ಉಷಾ 450ಯಲ್ಲಾದರೆ 2 ಟೈಮ್ಸ್ ನಾವು ಜಾಯಿನ್ ಮಾಡ್ಕೋಬೇಕಲ್ವ, ಅದರಿಂದ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅಂತೇಳಿ ಸಿಂಗಲ್ ಹೆಡ್ ಮಿಷಿನಲ್ಲೇ ಹಾಕಿದ್ದೀನಿ. ನೋಡಿ, ಇದು ಬಂದು ಈ ಥರ ಡಿಸೈನು, ತುಂಬ ಸಿಂಪಲ್ ಡಿಸೈನೇ. ಸ್ಲೀವ್ ಬಂದು ಈ ಥರ ಸಣ್ಣ ಸಣ್ಣದಾಗಿರುವಂಥ ಬುಟ್ಟಾಸ್ ಹಾಕಿದ್ದೀನಿ. ಹಾಗೆ ಇದು ಫ್ರೇಮಲ್ಲಿರೋವಾಗೆ ಸ್ಟೋನ್ಸ್ ಎಲ್ಲ ಅಂಟಿಸಿದ್ದೀನಿ, ಯಾಕಂದರೆ ಈಸಿ ಆಗುತ್ತಲ್ಲ ಅದಕ್ಕೆ. ಹಾಗೆ ಇದು ಕಟಿಂಗ್ ಮಾಡ್ಕೊತಾ ಇದ್ದೀನಿ, ಬೆಳಗ್ಗೆ ಬಂದು ಬೇಗ ಸ್ಟಿಚ್ ಮಾಡ್ಬೋದಲ್ಲ ಅಂಥೇಳಿ. ಯಾಕಂದರೆ ನಾಳೆ ಸಂಜೆ ಕೊಡಬೇಕು, ಈ ಎರಡು ಬ್ಲೌಸನ್ನು ನಾಳೆ ಸಾಯಂಕಾಲ ಒಳಗಡೆ ಸ್ಟಿಚ್ ಮಾಡಿ ಕೊಡಬೇಕು. ಅದಕ್ಕೆ ನಾನು ರಾತ್ರಿನೇ ಕಟ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಬೇಗ ಬಂದು ಸ್ಟಿಚಿಂಗ್ ಮಾಡ್ಬೋದು. ಹಾಗೆ ಉಕ್ಕು ಕಾಜಾ ಹಾಕೋದೆಲ್ಲ ಇರುತ್ತಲ್ವ, ಅದು ಬಂದು ಅರ್ಚನಾ ಮಾಡಿಕೊಡ್ತಾಳೆ. ಬ್ಲೌಸ್ ಬೇಗ ಸ್ಟಿಚ್ ಮಾಡಿಕೊಟ್ರೆ ಅರ್ಚನಾ ಬೇಗ ಬಂದು ಉಕ್ಸು ಕಾಜಾ ಹಾಕೋದು ಮಾಡ್ತಾಳೆ ಅಂತೇಳಿ ರಾತ್ರಿನೇ ಕಟ್ ಮಾಡಿಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.